ಶರ್ಮಾ, ಜೀವನದಲ್ಲಿ ದೊಡ್ಡ ಮನುಷ್ಯ ಆಗಬೇಕಾದ್ರೆ ಕೊಲೆ ಮಾಡೋದನ್ನ ಬಿಡಬೇಕು. ತಾಯಿ ಆಗ್ದರೆ ಹೆಣ್ಣಿಗೂ, ವರಮಾನ ತರದೇ ಇರೋ ಗಂಡಿಗೂ, ಈ ಸಮಾಜ ಮುಚ್ಚಿಬಿಟ್ರೆ ಅವನಿಗೂ ಬೆಲೆ ಕೊಡಲ್ಲ. ಶರ್ಮಾ, ನೀನೊಬ್ಬ ದೊಡ್ಡ business man, M L A M ಪಿಗಳ support ಇಟ್ಟುಕೊಂಡು, ದೊಡ್ಡ ದೊಡ್ಡ ಅಧಿಕಾರಿಗಳ ಬೆಂಬಲ ಪಡೆದುಕೊಂಡು, ಕೇಳಿದಷ್ಟೇ ಲಂಚ ಕೊಡುವ ಶ್ರೀಮಂತರ ಮಕ್ಕಳಿಗೆ ನೌಕರಿ ಕೊಡಿಸುವ it's great criminal. ಲೇ ಶರ್ಮಾ, ನಿನ್ನಿಂದ ಅದು ಎಷ್ಟೋ ವಿದ್ಯಾರ್ಥಿಗಳ ಲಂಚ ಕೊಡಕ್ಕಾಗದೆ ಕಣ್ಣೀರಿನ ಕೈ ತುಳಿತಿದ್ದಾರೆ. ಇನ್ನು ಕೆಲವರು ಕಷ್ಟಪಟ್ಟು ಓದಿದರೆ ನೌಕರಿ ಸಿಗಲಿಲ್ಲವೆಂದು ವಿಷ ಕುಡಿದು ಸತ್ತು ಹೋಗಿದ್ದಾರೆ. ಅಂದಾಗ ನಿನ್ನಂತ ಕರ್ಮದ ಕುತಂತ್ರ ಈ ಧರ್ಮದ ನಾಡಿನಲ್ಲಿ ಬದುಕೋದಕ್ಕೆ ಬಿಡಬೇಕಾ? No, never. ಬರುವೆ ಶರ್ಮಾ, ಇಂದು ನಿನ್ನ ಕತ್ತನ್ನು ಕೊಯ್ದು ಕೈಲಾಸಕ್ಕೆ ಕಳಿಸಲು.
ಏಯ್, ಯಾರ ನೀನು? ದಾರಿ ಬಿಟ್ಟು ಸೈಡಿಗೆ ನಿಂತು ಸಿಗರೇಟ್ ಸೇದೋದಕ್ಕಾಗೋದಿಲ್ಲ ಲೋಪರ್.
ಹೇ, ಇನ್ನೊಂದು ಸಾರಿ ಲೌಪರ್ ಅಂತ ಬೊಗಳಿದರೆ ನಿನ್ನನ್ನು ಎತ್ತುವುದಕ್ಕೆ ಕಿಲ್ಲರ್ ಆಗಬೇಕಾಗುತ್ತದೆ.
ಏ, ಯಾಕೋ ಎದುರಿಸ್ತೀಯಾ? ನಾನು ಯಾರು ಅಂತ ಸರಿಯಾಗಿ ಕಣ್ಣು ಬಿಟ್ಟು ನೋಡಿ ಮಾತಾಡು.
ಗೊತ್ತಾ?
ಮೈ ಮೇಲೆ ಕಾಕಿ ಇದೆ, ತಲೆ ಮೇಲೆ ಕ್ಯಾಪ್ ಇದೆ, ಸೊಂಟಕ್ಕೆ ಕರ್ನಾಟಕ ಪೊಲೀಸ್ ಎಂಬ ಬೆಲ್ಟ್ ಇದೆ ಅಂದಾಗ ನೀನೊಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಅಂತ ನನಗೆ ಚೆನ್ನಾಗಿ ಗೊತ್ತ.
ಗೊತ್ತಿದ್ದು ನಾ ಬರುವ ದಾರಿಯಲ್ಲಿ ನಿಂತು ಸೀಕ್ರೆಟ್ ಸೇದಿದ್ದಲ್ಲದೆ ನನಗೆ ಎದುರು ವಾದಿಸ್ತೀಯಾ?
ಯಾಕೆ ನೀನೇನು ಶಾಸನ? ಮೊನ್ನೆ ಆನಂದ ಲಾಡ್ಜ್ನಲ್ಲಿ ಕಂಠಪೂರ್ತಿ ಕುಡಿದು ಸಪ್ಲೈಯರ್ ಮಾಡುವ ಯುವತೊಡನೆ ಸಂಪರ್ಕ ಇಟ್ಟುಕೊಂಡು ಬೆತ್ತಲೆಯಾಗಿ ಬಿದ್ದಿದ್ದು ನನಗೆ ಗೊತ್ತಿಲ್ಲವೇ? ಅವತ್ತೇ ನಿಮಗೆ ಸರಿಯಾಗಿ ಸನ್ಮಾನ ಮಾಡಿ ಕೈಗಳಿಂದ ಮುಟ್ಟಲಾಗದ ವಸ್ತುಗಳಿಂದ ಪೂಜೆ ಮಾಡಿ ಹೊರಗೆ ಬಿಡ್ತಾ ಇದ್ರು. ಅವತ್ತು ನಿನ್ನ ಟೈಮ್ ಸರಿಯಾಗಿತ್ತು, ಸರಿಯಾದ ಟೈಮ್ಗೆ ನಾ ಅಲ್ಲಿಗೆ ಬಂದೆ. ಎಲ್ಲರಿಗೂ ತೋಳ ಮೇಲೆ ನಿನ್ನನ್ನು ನನ್ನ ಕಾರಿನಲ್ಲಿ ಎತ್ತಿಸಿಕೊಂಡು ಶೇಪಾಗಿ ಮನೆಗೆ ಬಿಟ್ಟು ಬಂದೆ.
ಅಂದರೆ ನೀನು
ದಾಸ ಅಲಿಯಾಸ್ ದೇವದಾಸ.
ದೇವದಾಸನಾ?
ಹೌದು, ಅದೇ ದಾಸನೇ ಈ ದೇವದಾಸ.
ಸಾರಿ ದಾಸ, ಅವತ್ತು ನನ್ನ ಮಾನ ಮರ್ಯಾದೆಯನ್ನು ಕಾಪಾಡಿದ ಪುಣ್ಯಾತ್ಮನು ನೀನು. ನೀನು ಅಂತ ತಿಳಿಲಾರದೆ ನಾನು ಏನೇನೋ ಮಾತನಾಡಿಬಿಟ್ಟೆ. ನನ್ನನ್ನು ದಯವಿಟ್ಟು ಕ್ಷಮಿಸಿಬಿಡು.
ಕ್ಷಮಿಸುವುದು ಕಾಯುವುದು ಈ ದಾಸನ ಧರ್ಮ. ಆದರೆ ಶ್ರೀಮಂತರಿಗೆ ಸಲ ಮಡಿದು ಷಂಡನಾಗಿ ಬದುಕುವುದನ್ನು ಬಿಟ್ಟು ಮೈ ಮೇಲೆ ಕಾಕಿ ಬಟ್ಟೆಯನ್ನು ಹಾಕಿಕೊಂಡು ಅನ್ಯಾಯವನ್ನು ಕೊಚ್ಚಿ ಹಾಕಿ ಚೊಚ್ಚದ ವೀರನಾಗಿ ಬಾಳು. ನಿನಗೆ ಈ ದಾಸನ ಬೆಂಬಲ ಸದಾ ಇರುತ್ತದೆ.
ಆಯ್ತು ದಾಸ, ನೀ ಹೇಳಿದಂತೆ ನಾನು ಇನ್ನು ಮುಂದೆ ನ್ಯಾಯದಿಂದ ಬಾಳಿ ಬಡವರ ರಕ್ಷಣೆಗಾಗಿ ಬದುಕುತ್ತೇನೆ. ಬಾ ದಾಸ, ಅವತ್ತು ನೀ ಮಾಡಿದ ಉಪಕಾರಕ್ಕೆ ನಾನು ಏನು ಮಾಡಿದರೂ ಕಡಿಮೆನೆ. ನಾನು ನಿನ್ನ ಫ್ರೆಂಡ್ ಆಗಿ ನಿನಗೊಂದು ಪಾರ್ಟಿ ಕೊಡುತ್ತೇನೆ, ಬಾ ಹೋಗೋಣ.